पवन कुमार, उत्तर प्रदेश निवासी। अभी फ़िलहाल मैं कर्नाटक, तमिलनाडु, आंध्रा बॉर्डर पे हूँ और हम लोग खुशी से होली मना रहे हैं। बागेपल्ली चिकबल्लापुर डिस्ट्रिक्ट में हम लोग हैं और यहाँ की सरकार हमें बहुत अच्छी लगती है। और मैं चाहता हूँ, मेरी तरफ से मैं बधाई देना चाहता हूँ माननीय योगी आदित्यनाथ जी से कि हैप्पी होली आपको।
जोर से।
हैप्पी होली।
ಬಣ್ಣಗಳ ಹಬ್ಬ, ಖುಷಿ ಉಲ್ಲಾಸದಿಂದ ಕೂಡಿರುವ ಹಬ್ಬ ಅಂದ್ರೆ ಅದು ಹೋಳಿ. ಬಣ್ಣ ಎರಚುವ ಜೊತೆಗೆ ನಶೆಯಲ್ಲಿ ತೇಲುವ ಜನರ ಸಂಖ್ಯೆ ಹೆಚ್ಚಿದೆ. ಆದರೆ ಈ ಬಾರಿ ಹೋಳಿ ಬರೀ ಬಣ್ಣಕ್ಕೆ ಸೀಮಿತವಾಗಿಲ್ಲ. ಹಬ್ಬ ಸಾಕಷ್ಟು ವಿಶೇಷತೆಯಿಂದ ಕೂಡಿದೆ. ಅದೇ ರೀತಿಯ ಬಾಗೇಪಲ್ಲಿಯಲ್ಲಿ ತಮ್ಮ ಜೀವನೋಪಾಯಕ್ಕಂತೂ ಉತ್ತರ ಪ್ರದೇಶದಿಂದ ಕ್ಯಾಂಡಿ ಐಸ್ ಕ್ರೀಮ್ ಮಾರಲು ಕರ್ನಾಟಕದಲ್ಲಿ ನೆಲೆಯಾಗಿರುವ ಕೆಲವರು ಹೋಳಿ ಹಬ್ಬವನ್ನ ಸಂತೋಷಕರವಾಗಿ ಆಚರಿಸುತ್ತಿದ್ದಾರೆ. ಈ ಹೋಳಿ ಹಬ್ಬದ ಪ್ರಯುಕ್ತ ಸಂತೋಷ್ ನಾಯಕ್ ಎಂಬುವರು ತಮ್ಮ ಮನದಾಳಿನ ಮಾತಿನಿಂದ, ನಾವು ಬೇರೆ ರಾಷ್ಟ್ರ ಆದರೂ ಈ ನಮ್ಮ ಬಾಗೇಪಲ್ಲಿ ಜನರು ನಮ್ಮ ಮೇಲೆ ಅಪಾರವಾದ ಪ್ರೀತಿಯನ್ನ ಇಟ್ಟಿರುತ್ತಾರೆ. ಯಾವುದೇ ಗಲಾಟೆಗಳಿಲ್ಲದೆ ಇಲ್ಲಿನ ಕರ್ನಾಟಕ ಜನರ ಪ್ರೀತಿ ಕಂಡು ನಮಗೆ ತುಂಬಾ ಖುಷಿಯಾಗುತ್ತದೆ. ಅವರ ಪ್ರೀತಿ ವಾತ್ಸಲ್ಯತೆಯಿಂದ ನಾವು ಇಲ್ಲಿ ಜೀವಿಸಲು ಸಾಧ್ಯ. ನಮ್ಮನ್ನು ತಮ್ಮ ಸ್ವಂತ ಕುಟುಂಬಗಳ ಹಾಗೆ ಜನರು ನೋಡುತ್ತಾರೆ. ಇದರಿಂದ ನಮಗೆ ತುಂಬಾ ಖುಷಿಯಾಗುತ್ತದೆ. ಇದೇ ಸಂದರ್ಭದಲ್ಲಿ ಅರುಣ್ ನಾಯಕ್ ಅವರು ಮಾತನಾಡಿ, ನಾವು ನಮ್ಮ ಕುಟುಂಬ ಹಾಗೂ ನಮ್ಮ ಊರುಗಳಲ್ಲಿ ಬಿಟ್ಟ ಮಾಡಿಕೊಂಡು ತುಂಬಾ ಸಂತೋಷವಾಗಿ ನಮ್ಮ ಹಬ್ಬಗಳನ್ನು ಆಚರಣೆ ಮಾಡುತ್ತಿದ್ದೇವೆ ಹಾಗೂ ಬಾಗೇಪಲ್ಲಿ ಸಮಸ್ತ ಸಾರ್ವಜನಿಕರಿಗೆ ಹೋಳಿ ಹಬ್ಬ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು ಎಂದು ತಿಳಿಸಿದರು. ವರದಿ HP Sudhakar, Bagepalli.